ನಮಸ್ಕಾರ. ಇಂದು ನಾವು ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ದೇವಾಲಯದ ಆರ್ಥಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಚರ್ಚಿಸುತ್ತೇವೆ.
ಹೌದು, ಇದು ಒಂದು ಅದ್ಭುತವಾದ ಕಥೆ. ದೇವಾಲಯವು 4000 ದಶಕದಲ್ಲಿ ಸ್ಥಳೀಯ ಮಕ್ಕಳ ಆಟದ ಮೂಲಕ ಪ್ರಾರಂಭವಾಗಿದೆ. ಇದು ನಿಜಕ್ಕೂ ವಿಶೇಷ.
ಸರಿ, ಈ ಕಥೆಯನ್ನು ಇನ್ನಷ್ಟು ವಿವರವಾಗಿ ಹೇಳೋಣ. 608ರಲ್ಲಿ ಮಲ್ಲೇಶ್ ಮತ್ತು ಆತನವರ ಸ್ನೇಹಿತರು ಆಟವಾಡುತ್ತಾ ಚಿಕ್ಕ ದೇವಾಲಯವನ್ನು ನಿರ್ಮಿಸಿದರು. ನೀವು ಹೇಳಿದಂತೆ ಅಲ್ಲಿ ಚಾಮುಂಡೇಶ್ವರಿ ವಿಗ್ರಹವಂತೂ ಅವರ ಜೀವನದಲ್ಲಿ ಪ್ರಭಾವ ಬೀರಿತು.
ಖಂಡಿತವಾಗಿ. ಮತ್ತು ಅವರು ಬೆಳೆದಂತೆ ಈ ದೇವಾಲಯವು ಸ್ಥಳೀಯರಿಗೆ ಏನೆಲ್ಲ ತರುತ್ತದೆ ಎಂಬುದನ್ನು ನಾವು ನೋಡಬಹುದು. ದೇವಿಯ ಸಂದೇಶವು ಶಾಶ್ವತ ದೇವಾಲಯ ನಿರ್ಮಿಸಲು ಪ್ರೇರಣೆ ನೀಡಿತು.
ಮಲ್ಲೇಶ್ ಅವರ ಅನುಭವವನ್ನು ಕೇಳಿದಾಗ ನೀವು ಏನು ಯೋಚಿಸುತ್ತೀರಿ? ಈ ರೀತಿಯ ದೃಷ್ಟಿಕೋನವು ನಿಜಕ್ಕೂ ಜನರ ಜೀವನವನ್ನು ಹೇಗೆ ಬದಲಾಯಿಸುತ್ತೆ?
ಆಧ್ಯಾತ್ಮಿಕ ದೃಷ್ಟಿಯಿಂದ ಇದು ಅವರ ಜೀವನದಲ್ಲಿ ಹೊಸ ಶಕ್ತಿಯನ್ನು ಉಂಟುಮಾಡುತ್ತದೆ. ಜನರು ಇಲ್ಲಿ ತಮ್ಮ ಸಮಸ್ಯೆಗಳ ಪರಿಹಾರವನ್ನು ಹುಡುಕುತ್ತಾರೆ. ಇದು ಅವರ ಭಕ್ತಿಯಲ್ಲಿಯೇ ಕಳಕಳಿ ಮತ್ತು ಶಾಂತಿಯನ್ನು ತರುತ್ತದೆ.
ಇದು ಆಧ್ಯಾತ್ಮಿಕ ಶಕ್ತಿಯತ್ತ ನಮ್ಮ ಗಮನವನ್ನು ಸೆಳೆಯುತ್ತದೆ. ದೇವಾಲಯದಲ್ಲಿ ಸದಾ ವಾಸಿಸುವ ಬಸವಪ್ಪ ಎಂಬ ಗೋವು ಇದು ದಿವ್ಯ ಶಕ್ತಿಯ ಸಂಕೇತವಾಗಿದೆ ಎಂದು ಭಕ್ತರು ನಂಬುತ್ತಾರೆ.
ಹೌದು, ಇದು ಸಮಾನತಾವಾದದ ಒಂದು ಉತ್ತಮ ಉದಾಹರಣೆ. ಇಲ್ಲಿ ಎಲ್ಲ ವರ್ಗದ ಜನರು ಸೇರಿ ಪೂಜಿಸುತ್ತಾರೆ. ಇದು ಸಮಾಜಕ್ಕೆ ಶಾಂತಿಯನ್ನು ಒದಗಿಸುತ್ತಿದೆ.
ನಾವು ಈ ದೇವಾಲಯದ ವಿಶೇಷ ಆಕರ್ಷಣೆಗಳ ಬಗ್ಗೆ ಏನಾದರೂ ಹಂಚಿಕೊಳ್ಳಬೇಕು. ಜಗತ್ತಿನ ಅತಿ ಎತ್ತರದ 16 ಭುಜಗಳ ಪಂಚಲೋಹ ಚಾಮುಂಡೇಶ್ವರಿ ವಿಗ್ರಹವು ಎಲ್ಲರ ಗಮನ ಸೆಳೆಯುತ್ತದೆ.
ಹೌದು, ಮತ್ತು 10 ಎಕರೆ ತೋಟದ ಮಧ್ಯೆ ಇರುವ ಶಾಂತ ವಾತಾವರಣವು ದೇವಾಲಯವನ್ನು ಇನ್ನಷ್ಟು ಆಕರ್ಷಕವಾಗಿಸುತ್ತದೆ. ವಾರ್ಷಿಕ ಚಾಮುಂಡೇಶ್ವರಿ ಜಯಂತಿ, ವಿಜಯದಶಮಿ ಹಬ್ಬಗಳಲ್ಲಿ ಲಕ್ಷಾಂತರ ಭಕ್ತರು ಸೇರುತ್ತಾರೆ.
ಇದು ಗೌಡಗೆರೆ ಅಮ್ಮನ ದಿವ್ಯ ಕೃಪೆ. ಇದು ಎಲ್ಲರ ಮನಸ್ಸಿನಲ್ಲಿ ಉಳಿಯುತ್ತದೆ. ನಾವು ಈ ಕಥೆಯನ್ನು ಕೇಳಿದಾಗ ನಾವು ಎಲ್ಲರಿಗೂ ಶಾಂತಿ ಮತ್ತು ಭಕ್ತಿ ಪಡೆಯಲು ಪ್ರೇರಿತವಾಗುತ್ತೇವೆ.
ನೀವು ಹೇಳಿದಂತೆ ಜೈ ಚಾಮುಂಡೇಶ್ವರಿ. ನಾವು ಈ ಪಾಡ್ಕಾಸ್ಟ್ನಲ್ಲಿ ಚರ್ಚಿಸಿದ ಎಲ್ಲಾ ವಿಷಯಗಳನ್ನು ನಾವು ಮಟ್ಟೋ ಮಾಡೋಣ.
ಇಂದು ನಾವು ಗೌಡಗೆರೆ ಚಾಮುಂಡೇಶ್ವರಿ ದೇವಾಲಯದ ಇತಿಹಾಸ ಮತ್ತು ಮಹತ್ವವನ್ನು ಪರಿಶೀಲಿಸುತ್ತಿದ್ದೇವೆ. ಇದು ನಮ್ಮ ಸಮುದಾಯಕ್ಕೆ ಏನೆಲ್ಲ ತರುತ್ತದೆ ಎಂಬುದನ್ನು ವಿವರಿಸಿದೆ.
ನೀವು ಎಲ್ಲರಿಗೂ ಧನ್ಯವಾದಗಳು.